ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಎಣ್ಣೆ ಬದನೆಕಾಯಿ. ಎಣ್ಣೆಗಾಯಿ ಮಾಡೋದಕ್ಕೆ ನೋಡಿ, ಒಂದು ಬದನೆಕಾಯಿನ ನಾಲ್ಕು ಭಾಗ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಎಳೆ ಬದನೆಕಾಯಿ ತಗೊಳ್ಳಿ, ಈ ಥರ ವೈಟ್ ಬದನೆಕಾಯಿ ಅಥವಾ ಗ್ರೀನ್ ಬದನೆಕಾಯಿ ತಗೊಳ್ಳಿ. ಮತ್ತು ಬ್ರೌನ್ ಬದನೆಕಾಯಿ ತಗೊಂಡ್ರೆ ಅಷ್ಟು ಎಣ್ಣೆಗಾಯಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇದೇ ಥರ ಬದನೆಕಾಯಿ ತಗೊಳ್ಳಿ. ತುಂಬ ಎಳೆದು, ಒಳಗಡೆ ಬೀಜ ಇರಬಾರ್ದು ನೋಡಿ, ಸ್ವಲ್ಪನೂ ಬೀಜ ಇಲ್ಲ. ಈ ಥರ ಎಳೆ ಬದನೆಕಾಯಿ ತಗೊಂಡು ಒಂದು ಬದನೆಕಾಯಿ ನಾಲ್ಕು ಭಾಗ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರಿಗೆ ಹಾಕಿದರೆ ಕಲರು ಚೇಂಜ್ ಆಗೋದಿಲ್ಲ, ಇಲ್ಲಾಂದರೆ ಬದನೆಕಾಯಿ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಾನು ನೀರಿಗೆ ಉಪ್ಪು ಹಾಕ್ಬಿಟ್ಟು ಬದನೆಕಾಯಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮಸಾಲೆ ರೆಡಿ ಮಾಡೋದಕ್ಕೆ ಒಂದು ಬೌಲು ತೆಂಗಿನಕಾಯಿ ಪೀಸು, ಎರಡು ಟೊಮೆಟೊ ತಗೊಂಡು ಒಂದು ಟೊಮೆಟೊ ಎರಡು ಭಾಗ ಮಾಡಿ ಎರಡು ಟೊಮೆಟೊ ಹೆಚ್ಚಿಟ್ಟಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ. ನಾನು ಮೂರು ಈರುಳ್ಳಿ ತಗೊಂಡು ಉದ್ದಕ್ಕೆ ಸಣ್ಣಗೆ ಹೆಚ್ಚಿಟ್ಟಿದ್ದೀನಿ. ಅರ್ಧ ರುಬ್ಬಕ್ಕೆ ಹಾಕೋಣ, ಅರ್ಧ ಒಗ್ಗರಣೆಗೆ ಹಾಕೋಣ. ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಸಾಸಿವೆ, ಜೀರಿಗೆ, ಉಪ್ಪು, ಕರಿಬೇವು, ಚಕ್ಕೆ ಮತ್ತು ಲವಂಗ, ಸ್ವಲ್ಪ ಹುಣಸೆಹಣ್ಣು, ಎಣ್ಣೆ. ಮಸಾಲೆ ರೆಡಿ ಮಾಡೋದಕ್ಕೋಸ್ಕರ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ನಾನು ತಗೊಂಡಂಥ ಮೂರು ಪೀಸ್ ಚಕ್ಕೆ ಮತ್ತು ನಾಲ್ಕು ಲವಂಗ ಹಾಕ್ತಾಯಿದ್ದೀನಿ. ಮತ್ತು ಪುದೀನ ತಗೊಂಡು ವಾಶ್ ಮಾಡಿಟ್ಟಿದ್ದೆ, ಆ ಪುದೀನ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೊತ್ತಂಬರಿನಷ್ಟೇ ನೀಟಾಗಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ನಾನು ತಗೊಂಡಂತಹ ಟೊಮಾಟೊ, ಅರ್ಧ ಈರುಳ್ಳಿ ಹಾಕೋಣ, ಅರ್ಧ ಒಗ್ಗರಣೆಗೆ ಇಟ್ಕೊಳ್ಳೋಣ. ತೆಂಗಿನಕಾಯಿ ಪೀಸ್ ನಾನು ಒಂದು ಬೌಲಷ್ಟು ತೆಂಗಿನಕಾಯಿ ಪೀಸ್ ತಗೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಚಿಕ್ಕದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಆದರೆ ಸಾಕಾಗುತ್ತೆ. ಟೊಮಾಟೊ ಹಾಕೋದ್ರಿಂದ ಹುಣಸೆಹಣ್ಣು ಸ್ವಲ್ಪ ಕಮ್ಮಿನೇ ಹಾಕಿ, ಚೆನ್ನಾಗಿರುತ್ತೆ ಹುಣಸೆಹಣ್ಣು ಹಾಕಿ. ಈಗ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರೋಣ. ಅಂತ ಮಸಾಲೆ ಹೇಗಾಗಿದೆ ನೋಡೋಣ. ನೋಡಿ, ಎಷ್ಟು ನುಣ್ಣಗಾಗಿದೆ. ಇದಕ್ಕೆ ಇವಾಗ ನಾವು ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಹಾಕೊಂಡು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಇದು ಕರೆಕ್ಟಾಗಿ ರುಬ್ಬಿದ್ದೀನಿ. ಇದ್ರ ಜೊತೆ ಅದನ್ನು ಹಾಕಿ ಒಂದು ರೌಂಡ್ ಮಿಕ್ಸಿಗೆ ಹಾಕೋಣ. ನಾನಿವತ್ತು 1 kg ಬದನೆಕಾಯಿ ತಗೊಂಡಿರೋದ್ರಿಂದ 4 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಿದ್ದೀನಿ. ನೀವು ನೋಡ್ಕೊಂಡು ನೀವು ಎಷ್ಟು ಬದನೆಕಾಯಿ ತಗೊತೀರ ಅದರ ಮೇಲೆ ನೋಡಿಕೊಂಡು ನೀವು ಧನಿಯಾ ಪುಡಿ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಬಿಡಿ ಧನಿಯಾ ಪುಡಿನ. 1.5 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಎಣ್ಣೆ ಬದನೆಕಾಯಿ ಚಪಾತಿ ಜೊತೆ, ದೋಸೆ ಜೊತೆ. ಇವತ್ತು ನಾನು ಚಪಾತಿ ಜೊತೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಗರಂ ಮಸಾಲೆ ಬೇಡ, ಸ್ವಲ್ಪ ಇಷ್ಟು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ರುಬ್ಬಿರುವಂಥ ಮಸಾಲೆ ರೆಡಿಯಾಗಿದೆ. ಈಗ ಹೇಗೆ ಮಾಡೋದಂತ ನೋಡೋಣ. ಮಸಾಲೆ ರೆಡಿಯಾಗಿದೆಯಲ್ಲ, ಅದನ್ನು ನಾನು ಹಚ್ಚಿಟ್ಟುವಂಥ ಬದನೆಕಾಯಿಗೆ ಎಲ್ಲ ಕಡೆ ಹಾಕೋಣ. ತುಂಬ ಚೆನ್ನಾಗಿರ್ತದೆ. ಈ ಕಡೆ ಒಳಗಡೆ ಬದನೆಕಾಯಿಗೆ ಮಸಾಲೆ ತುಂಬಿಬಿಟ್ಟು ಎಣ್ಣೆ ಬದನೆಕಾಯಿ ಮಾಡಿದರೆ ಸೂಪರಾಗಿರುತ್ತೆ. ಹಾಗೇನೂ ಮಾಡ್ತಾರೆ ಡೈರೆಕ್ಟ್ ಹಾಕಿ, ಆ ಥರದಕ್ಕಿಂತ ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಾನೆಲ್ಲ ಬದನೆಕಾಯಿಗೂ ಮಸಾಲೆನ ತುಂಬ್ತಾಯಿದ್ದೀನಿ.
ನೋಡಿ, ಇದೇ ಥರ ತುಂಬಿ ಎಲ್ಲ ಬದನೆಕಾಯಿಗೂ ಒಂದು ಪ್ಲೇಟ್ಗೆ ಹಾಕಿಟ್ಟೆ. ಬದನೆಕಾಯಿಗೂ ನೋಡಿ ಮಸಾಲೆ ತುಂಬಿಟ್ಟಿದ್ದೀನಿ. ಈ ಥರ ಮಸಾಲೆ ತುಂಬಿಟ್ಟು ಬೇಯಿಸೋದ್ರಿಂದ ಬದನೆಕಾಯಿ ಒಳಗಡೆ ಎಲ್ಲ ಮಸಾಲೆ ಹಿಡಿಯುತ್ತಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದ್ದರೆ ಮೇಲ್ಗಡೆ ಇರುತ್ತೆ, ಒಳಗಡೆ ಸಪ್ಪೆ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಮಸಾಲೆ ತುಂಬಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಎಣ್ಗಾಯಿ ಬದನೆಕಾಯಿ. ಹಾಗಾಗಿ ನಾನು ಇವತ್ತು ಮಸಾಲೆ ತುಂಬಿ ಬೇಯಿಸ್ತಾ ಇದ್ದೀನಿ. ರೆಡಿಯಾಗಿದೆ ನೋಡಿ ಇಷ್ಟು ಬದನೆಕಾಯಿ. ಇನ್ನೂ ಇಷ್ಟು ಮಸಾಲೆ ಉಳ್ಕೊಂಡಿದೆ, ಇದ್ರ ಮೇಲೆ ಮಸಾಲೆ ಹಾಕೋಣ. ಇಷ್ಟು ಬದನೆಕಾಯಿ ರೆಡಿಯಾಗಿದೆ. ಈಗ ಹೇಗೆ ಮಾಡೋದಂತ ನೋಡೋಣ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ಎಣ್ಣೆ ಹಾಕೋಣ. ಇವತ್ತು ಎಣ್ಣೆ ಬದನೆಕಾಯಿ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಹೆಸರಲ್ಲೇ ಐತೆ ಎಣ್ಣೆ ಬದನೆಕಾಯಿ ಅಂತ, ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕಿದರೆ ಸಾಕಾಗುತ್ತೆ. ನಾನು ಇವತ್ತು 1 kg ಬದನೆಕಾಯಿ, ಅದಕ್ಕೊಂದು 200 ml ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ. ಸಾಸಿವೆ ಮತ್ತು ಜೀರಿಗೆ ಬಿಸಿಯಾಗಿ ಚಟಪಟ ಅಂತಿತ್ತು ನೋಡಿ. ಈಗ ನಾನು ತಗೊಂಡಂಥ ಕರಿಬೇವು ಹಾಕಿದ್ದೀನಿ. ನಾನು ತಗೊಂಡಂತಹ ಈರುಳ್ಳಿ ಹಾಕ್ತಾಯಿದ್ದೀನಿ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಕಲರ್ ಚೇಂಜಸ್ ಆಗಲಿ, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಲರ್ ಸ್ವಲ್ಪ ಚೇಂಜಸ್ ಆಗಿದೆ. ನಾನು ಇವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಳಸ್ತಾ ಇದ್ದೀನಿ. ಹಾಗೆ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ನೀವು ಬೆಳ್ಳುಳ್ಳಿನೇ ಮಸಾಲೆ ಜೊತೆ ರುಬ್ಕೋಬೋದು, ಇಲ್ಲಾಂದರೆ ಇದೇ ಥರನೂ ಮಾಡ್ಬೋದು, ಚೆನ್ನಾಗಿರುತ್ತೆ ಯಾವ ಥರ ಮಾಡಿದ್ರು. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ, ಕಲರ್ಗೋಸ್ಕರ ಚೆನ್ನಾಗಿರುತ್ತೆ. ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಒಗ್ಗರಣೆ ಎಲ್ಲ 50% ಆಗಿದೆ. ಈಗ ಇದಕ್ಕೆ ನಾವು ತಗೊಂಡಂಥ ಬದನೆಕಾಯಿ ಏನು ನಾವು ಮಸಾಲೆ ತುಂಬಿಟ್ಟಿದ್ವು ಆ ಬದನೆಕಾಯಿ ಹಾಕೋಣ. ಎಲ್ಲ ಮಸಾಲೆ ಹಾಕಿರೋ ಬದನೆಕಾಯಿ ಹಾಕಿದ್ದೀನಿ. ಈಗ ನಾನು ಉಳಿದಿರುವಂಥ ಪೇಸ್ಟ್ ಮಸಾಲೆ ಏನೈತೆ ಅದನ್ನು ಎಲ್ಲ ಬದನೆಕಾಯಿ ಮೇಲೆ ಹಾಕೋಣ. ಮಸಾಲೆ ಎಲ್ಲ ಹಾಕಿದ್ದೀನಿ ನೋಡಿ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀವಿ. ಈ ಥರ ಮೇಲೇ ಮಸಾಲೆ ಹಾಕೋದ್ರಿಂದ ಎರಡು ಸೈಡು ಬದನೆಕಾಯಿ ಬೆಂದು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎರಡು ಎಲ್ಲ ಬದನೆಕಾಯಿನ ಮಿಕ್ಸ್ ಮಾಡೋಣ. ಎಷ್ಟು ಚೆನ್ನಾಗಿ ಕಾಣುತ್ತೆ ಈಗ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ರೆ ತಿನ್ಬೇಕಪ್ಪ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಥರ ಎಣ್ಣೆ ಬದನೆಕಾಯಿ ಮಾಡಿದರೆ. ಅದೇ ರೀತಿ ನೀವು ಇದೇ ರೀತಿ ಮಾಡ್ಕೊಳ್ಳಿ. ಎಣ್ಣೆಲೆ 50% ಬದನೆಕಾಯಿ ಬೆಂದಿದೆ. ಈಗ ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ನೀರು ಬೇಡ. ನಾವೇನು ಮಿಕ್ಸಿ ಜಾರಲ್ಲಿ ರುಬ್ಬಿದ್ವು ಅದನ್ನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕೋಣ. ಜಾಸ್ತಿ ನೀರು ಹಾಕಿದ್ರೆ ಅದು ಎಣ್ಣೆ ಬದನೆಕಾಯಿ ಆಗಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿ ನೀರು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೇಯಿಸೋಣ. ಈಗ ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಬೇಯಿಸಿದ್ರೆ ಎಣ್ಣೆ ಬದನೆಕಾಯಿ ರೆಡಿ ಆಗುತ್ತೆ. 10 ನಿಮಿಷ ಆಗಿದೆ, ನೋಡೋಣ ಹೇಗಾಗಿದೆ ಅಂತ.
ಓ, ಸೂಪರಾಗಿದೆ, ಸಖತ್ತಾಗಿದೆ ನೋಡಿ ಎಣ್ಣೆ ಬದನೆಕಾಯಿ. ಹಾಗೆ ಎಣ್ಣೆನೂ ಮೇಲ್ಗಡೆ ಎಷ್ಟು ಚೆನ್ನಾಗಿದೆ. ಇದೇ ಥರ ಜಾಸ್ತಿ ನೀರು ಹಾಕ್ದಂಗೆ ಸ್ವಲ್ಪ ನೀರು ಹಾಕಿ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರ್ತೈತೆ. ನೀವು ಕುಕ್ಕರಲ್ಲೂ ಮಾಡ್ಬೋದು. ಕುಕ್ಕರಲ್ಲಿ ಒಂದು ವಿಶಿಲ್ ಹೊಡೆಸಿ ಏರ್ ಬಿಟ್ಟರೆ ಅದು ಚೆನ್ನಾಗಿರುತ್ತೆ. ಬಟ್ ಒಂದ್ಸರಿ ಬಾಣಲೆಗೆ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತದೆ ಟೇಸ್ಟು. ಅದಕ್ಕೋಸ್ಕರ ಇವತ್ತು ನಾನು ಬಾಣಲೆಗೆ ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ಈಗ ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಗೆ ಇವತ್ತು ಎಣ್ಣೆ ಬದನೆಕಾಯಿ ಮಾಡಿದೆ ಅಂತ. ನಿಮಗೂ ಇದೇ ರೀತಿ ಇಷ್ಟ ಆದರೆ ಒಂದ್ಸರಿ ಒಮ್ಮೆ ಟ್ರೈ ಮಾಡಿ, ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡಿರುವಂಥ ಎಣ್ಣೆ ಬದನೆಕಾಯಿನ ಇವತ್ತು ಚಪಾತಿ ಜೊತೆ ಸರ್ವ್ ಮಾಡ್ತಿದ್ದೀನಿ. ನೀವು ಇಡ್ಲಿ ಜೊತೆ ಬೇಕಾದ್ರೆ ತಿನ್ಬೋದು, ದೋಸೆ ಜೊತೆ ತಿನ್ಬೋದು, ಮತ್ತು ಮುದ್ದೆ ಜೊತೆನೂ ತಿನ್ಬೋದು. ಸೂಪರಾಗಿರುತ್ತೆ. ಅನ್ನದ ಜೊತೆ, ಯಾವುದ್ರ ಜೊತೆ ಬೇಕಾದರೆ ತಿಂದ್ರೂ ಇದು ಚೆನ್ನಾಗಿರುತ್ತೆ. ಇವತ್ತು ನಾನು ಚಪಾತಿ ಜೊತೆನೇ ಸರ್ವ್ ಮಾಡ್ತಾಯಿದ್ದೀನಿ.